ನಾನು ವಂದನಾ. ನಾನು ಒಂದು ಫರ್ನಿಚರ್ ಫ್ಯಾಕ್ಟರಿಯಲ್ಲಿ ಕಳೆದ 3 ವರ್ಷಗಳಿಂದ ಕೆಲಸ ಮಾಡುತ್ತಿದ್ದೇನೆ. ಫ್ಯಾಕ್ಟರಿ ಮಾಲೀಕ ನನಗೆ ಚೆನ್ನಾಗಿ ಗೊತ್ತು. ಆ ಫ್ಯಾಕ್ಟರಿಯಲ್ಲಿ ನನಗೆ 10,000 ರೂಪಾಯಿ ವೇತನ ಸಿಗುತ್ತದೆ. ನನ್ನ ಗಂಡನೊಂದಿಗೆ ನನ್ನ ವಿವಾಹ ವಿಚ್ಛೇದನವಾಗಿದ್ದು, ನಾನು ಒಬ್ಬಳೇ ವಾಸಿಸುತ್ತಿದ್ದೇನೆ ಮತ್ತು ನನಗೆ ಯಾವುದೇ ಚಿಂತೆ ಇರಲಿಲ್ಲ, ಏಕೆಂದರೆ ನನ್ನ ಹಿಂದೆ ಮುಂದಕ್ಕೆ ನೋಡುವವರು ಯಾರೂ ಇರಲಿಲ್ಲ. ನನ್ನ ಹೆತ್ತವರು ಇದ್ದಾರೆ, ಆದರೆ ನಾನು ಅವರಿಗೆ ಯಾವುದೇ ತೊಂದರೆ ಕೊಡುತ್ತಿಲ್ಲ. ನಾನು ನನ್ನ ಸ್ವಂತ ಶ್ರಮದಿಂದ ನನ್ನ ಖರ್ಚುಗಳನ್ನು ನಿಭಾಯಿಸುತ್ತೇನೆ. ನನ್ನ ವಯಸ್ಸು ಸುಮಾರು 35 ಇರಬಹುದು. ನನ್ನ ಮನೆಯವರು, ನನ್ನ ಹೆತ್ತವರು ನನ್ನ ಮುಂದೆ ಅನೇಕ ಬಾರಿ ಹಲವು ಹುಡುಗರ ಫೋಟೋಗಳನ್ನು ತೋರಿಸಿರುವಾಗ, ಆದರೆ ನನಗೆ ಈಗ ಮದುವೆಯಾಗಬೇಕೆಂದು ಅನಿಸುತ್ತಿಲ್ಲ, ಏಕೆಂದರೆ ನಾನು ಈ ವಿಷಯದಲ್ಲಿ ತುಂಬಾ ನಿರಾಶೆಯಾಗಿದ್ದೇನೆ. ನನ್ನ ಮದುವೆಯಾಗಿದಾಗ ನನ್ನ ಗಂಡ ತುಂಬಾ ಮದ್ಯಪಾನ ಮಾಡುತ್ತಿದ್ದ. ನನ್ನ ಮನೆಯ ಪರಿಸ್ಥಿತಿ ತುಂಬಾ ಕಷ್ಟಕರವಾಗಿತ್ತು. ಆದ್ದರಿಂದ ನನ್ನ ಹೆತ್ತವರು ಅವನನ್ನು ಒಳ್ಳೆಯ ಹುಡುಗ ಎಂದು ಭಾವಿಸಿ ನನ್ನ ಮದುವೆಯನ್ನು ಮಾಡಿದರು. ಆದರೆ ಅವನು ಪ್ರತಿದಿನ ಮದ್ಯಪಾನ ಮಾಡಿ ಮನೆಗೆ ಬರುವ ಮತ್ತು ನನ್ನನ್ನು ನಾಯಿಯಂತೆ ಹೊಡೆಯುತ್ತಿದ್ದ. ಕೆಲವೊಮ್ಮೆ ರಾತ್ರಿ ಇಡೀ ನನ್ನ ದೇಹದೊಂದಿಗೆ ಪ್ರಾಣಿಗಳಂತೆ ವರ್ತಿಸುತ್ತಿದ್ದ. ನಾನು ಅವನಿಗೊಂದು ಸುಖ ಭೋಗಿಸುವ ವಸ್ತುವಾಗಿದ್ದೆ. ಅವನು ಯಾವಾಗ ಬರುತ್ತಾನೆ ಮತ್ತು ನನ್ನ ದೇಹದೊಂದಿಗೆ ಆಟವಾಡುತ್ತಾನೆ ಎಂದು ನನಗೆ ಭಯವಾಗುತ್ತಿತ್ತು. ನನಗೆ ಅದು ಇಷ್ಟವಿರಲಿಲ್ಲ. ನನ್ನ ಗಂಡ ಒಳ್ಳೆಯವನೇ ಆಗಿದ್ದ, ಆದರೆ ಅವನಿಗೆ ಮದ್ಯದ ದುಶ್ಚಟ ಸಾಕಷ್ಟು ಕೆಟ್ಟದ್ದಾಗಿತ್ತು ಮತ್ತು ಅವನು ಪರಿಶ್ರಮಪಟ್ಟು ಗಳಿಸಿದ ಎಲ್ಲಾ ಹಣವನ್ನು ಮದ್ಯದಲ್ಲಿ ಖರ್ಚು ಮಾಡುತ್ತಿದ್ದನು. ಆದ್ದರಿಂದ ನಾನು ಬೇಸತ್ತು ಒಂದು ದಿನ ನನ್ನ ಹೆತ್ತವರ ಮನೆಗೆ ಬಂದೆ. ಅವನು ನನ್ನ ಹಿಂದೆ ನನ್ನ ಹೆತ್ತವರ ಮನೆಗೆ ಬಂದು ನನ್ನ ಅಮ್ಮ ಅಪ್ಪನಿಗೆ ಬಹಳ ಹೀಯಾಳಿಸಿ ಮಾತಾಡಿದನು ಮತ್ತು ನನ್ನನ್ನು ಎಳೆದುಕೊಂಡು ಮನೆಗೆ ಕರೆದುಕೊಂಡು ಹೋದನು. ಮನೆಯೊಳಗೆ ಒಳಗಾಗಿ ಅವನು ನನ್ನನ್ನು 2 ದಿನ ಉಪವಾಸ ಇಟ್ಟನು. ನಂತರ ಅವನು ನನಗೆ ಹೇಳಿದನು, ನಾನು ಏನು ಹೇಳುತ್ತೇನೆ ಅದನ್ನು ನೀನು ಮಾಡಬೇಕು. ನೀನು ನನ್ನ ಹೆಂಡತಿ, ನೀನು ಇಲ್ಲಿಯೇ ಇರಬೇಕು. ಅವನು ನನ್ನ ಮೇಲೆ ಒತ್ತಡ ಹೇರಲು ಪ್ರಾರಂಭಿಸಿದನು. ನಾನು ಮದುವೆಯಾಗಿ ಹೆಂಡತಿಯಾಗಿ ಬಂದಿದ್ದೆ, ಆದರೆ ನನ್ನ ಸ್ಥಿತಿ ಒಬ್ಬ ಆಳಿಗಿಂತಲೂ ಕೆಟ್ಟದಾಗಿತ್ತು. ನನಗೆ ಇದು ಇಷ್ಟವಿರಲಿಲ್ಲ. ಒಂದು ದಿನ ಅವನು ರಾತ್ರಿ ಇಡೀ ಮನೆಗೆ ಬರಲಿಲ್ಲ ಎಂದು ನಾನು ಅವನನ್ನು ಹುಡುಕುತ್ತಾ ಹಳ್ಳಿಯಲ್ಲಿ ಸುತ್ತಾಡಿತು. ನನ್ನ ಗಂಡ ಒಂದು ಚರಂಡಿಗೆ ಬಿದ್ದಿರುವುದು ಕಂಡು ಅವನನ್ನು ಅಲ್ಲಿಂದ ಕರೆದು ಮನೆಗೆ ತಂದೆ. ಸ್ನಾನ ಮಾಡಿಸಿ ಹಾಕಿ ಮಲಗಿಸಿದ್ದೆ. ನಿಜವಾಗಿಯೂ ಇದು ನನ್ನ ಮಿತಿಯ ಸಮಯವಾಗಿತ್ತು, ಆದರೆ ಹೆತ್ತವರ ಮಾನಕ್ಕಾಗಿ ನಾನು ಅಲ್ಲಿಯೇ ಇರಬೇಕಾಗಿತ್ತು. ನನ್ನ ಈ ಸಂಸಾರವನ್ನು ಹೇಗಾದರೂ ಮಾಡಿ ಸುಧಾರಿಸಬೇಕು ಎಂದು ನನಗೆ ಅನಿಸಿತು ಮತ್ತು ನನ್ನ ಗಂಡನನ್ನು ಸುಧಾರಿಸಲು ನಾನು ಏನನ್ನಾದರೂ ಮಾಡಬೇಕು ಎಂದು ನನಗೆ ಯಾವಾಗಲೂ ಅನಿಸುತ್ತಿತ್ತು. ಆದರೆ ಅವನು ಸುಧಾರಿಸಲು ಯೋಗ್ಯನಾಗಿರಲಿಲ್ಲ. ಒಂದು ದಿನ ಹೀಗೆ ಮಾತಾಡುತ್ತಾ ಅವನು ನನಗೆ ಹೇಳಿದನು, ನೀನು ನನಗೆ ಇಷ್ಟವಿಲ್ಲ, ನಾನು ನನ್ನ ಕೆಲಸಕ್ಕಾಗಿ ನಿನ್ನನ್ನು ಈ ಮನೆಯಲ್ಲಿ ಇಟ್ಟುಕೊಂಡಿದ್ದೇನೆ. ಅವನು ನನ್ನಿಂದ ಎಲ್ಲಾ ಕೆಲಸಗಳನ್ನು ಮಾಡಿಸಿಕೊಳ್ಳುತ್ತಿದ್ದನು ಮತ್ತು ಮದ್ಯಪಾನ ಮಾಡಿ ನನ್ನನ್ನು ಹೊಡೆಯುತ್ತಿದ್ದನು. ಒಂದು ದಿನ ನಾನು ಯೋಚಿಸಿ, ಈ ಎಲ್ಲಾ ಹಣವನ್ನು ಏನು ಮಾಡುತ್ತಿದ್ದಾನೆ ಅಂತ ಆತನ ಮೇಲೆ ಚೆನ್ನಾಗಿ ಕಣ್ಣಿಟ್ಟೆ ಮತ್ತು ಅದೇ ಆಯಿತು. ಅವನು ಒಬ್ಬ ಮಹಿಳೆಯೊಂದಿಗೆ ಸಿಕ್ಕಿಬಿದ್ದನು.
ನಾನು ದೂರದಿಂದ ನೋಡುತ್ತಿದ್ದೆ. ಆ ಮಹಿಳೆ ಅವನಿಗೆ ಮದ್ಯ ಕುಡಿಸುತ್ತಿದ್ದಳು ಮತ್ತು ಅವನು ಕುಡಿಯುತ್ತಿದ್ದನು. ಮದ್ಯಪಾನ ಮಾಡಿದ ನಂತರ ಅವನು ಅಲ್ಲಿಯೇ ಬಿದ್ದನು ಮತ್ತು ಆ ಮಹಿಳೆ ಅವನ ಪ್ಯಾಕೆಟ್ನಿಂದ ಎಲ್ಲ ಹಣವನ್ನು ತೆಗೆದುಕೊಂಡು ಹೋದಳು. ಕೆಲ ಸಮಯದ ನಂತರ ಅವನು ಎದ್ದು ಮನೆಗೆ ಬಂದನು. ಅವನು ಯಾವಾಗಲೂ ನನ್ನ ಮೇಲೆ ಕೋಪಗೊಳ್ಳಲು ಮತ್ತು ಜಗಳವಾಡಲು ಪ್ರಾರಂಭಿಸಿದನು. ಇದನ್ನು ನೋಡಿ ನಾನು ಅವನನ್ನು ಕೇಳಿದೆ, ನೀವು ಏನು ಮಾಡುತ್ತಿದ್ದೀರಿ? ನೀವು ಆ ಮಹಿಳೆಯೊಂದಿಗೆ ಏನು ಮಾಡುತ್ತಿದ್ದೀರಿ? ಆ ಮಹಿಳೆ ಯಾರು? ನಿಮ್ಮ ಮತ್ತು ಅವಳ ನಡುವೆ ಏನು ಸಂಬಂಧವಿದೆ? ನಾನು ಪ್ರಶ್ನೆ ಕೇಳಿದ ನಂತರ ಅವನು ನನಗೆ ಹೇಳಿದನು, ನಾನು ಅವಳನ್ನು ಇಟ್ಟುಕೊಂಡಿದ್ದೇನೆ, ಅವಳು ನನ್ನ ಲವರ್. ನೀನು ಏನು ಬೇಕಾದರೂ ಮಾಡುವೆ ಎಂದು ನಾನು ಹೇಳಿದೆ. ನಾನು ನಿಮ್ಮ ಹೆಂಡತಿ, ಇದು ನನಗೆ ಹೇಗೆ ಸರಿಯಾಗುತ್ತದೆ? ನೀವು ಇನ್ನೊಬ್ಬ ಮಹಿಳೆಯೊಂದಿಗೆ ಇರುತ್ತೀರಿ. ಇದನ್ನು ಕೇಳಿ ಅವನು ನನಗೆ ಹೇಳಿದನು, ಮಗನಿಗೆ ಅವಳು ತುಂಬಾ ಇಷ್ಟ, ಅವಳಿಗಾಗಿ ನಾನು ಏನನ್ನಾದರೂ ಮಾಡುತ್ತೇನೆ. ನಾನು ಹೇಳಿದೆ, ಅವಳು ನಿಮಗೆ ಮೋಸ ಮಾಡುತ್ತಾಳೆ, ಅವಳು ನಿಮಗೆ ಮದ್ಯ ಕುಡಿಸಿ ಪ್ರತಿದಿನ ನಿಮ್ಮ ಪ್ಯಾಕೆಟ್ನಿಂದ ಹಣವನ್ನು ತೆಗೆದುಕೊಳ್ಳುತ್ತಿದ್ದಾಳೆ, ನಿಮಗೆ ಅರ್ಥವಾಗುತ್ತಿಲ್ಲವೇ? ಅವನು ಹೇಳಿದನು, ನಾನೇ ಅವಳಿಗೆ ಹಣ ಕೊಡುತ್ತೇನೆ ಮತ್ತು ನನಗೆ ಅವಳು ತುಂಬಾ ಇಷ್ಟ, ನಾನು ಅವಳ ಜೊತೆ ಇರಬೇಕೆಂದಿದ್ದೇನೆ. ನೀನು ಏನು ಬೇಕಾದರೂ ಮಾಡು. ಅದನ್ನು ಕೇಳಿ ನಾನು ಕೋಪದಿಂದ ನನ್ನ ಬ್ಯಾಗ್ ತೆಗೆದುಕೊಂಡು ನನ್ನ ಮನೆಗೆ ಬಂದಿದೆ. ಆದರೆ ಈ ಬಾರಿ ಅವನು ನನ್ನನ್ನು ಕರೆಯಲು ಬರಲಿಲ್ಲ. ಅವನು ನನಗೆ ಒಂದು ಪತ್ರ ಕಳುಹಿಸಿದನು. ಆ ಪತ್ರದಲ್ಲಿ ವಿಚ್ಛೇದನದ ಬಗ್ಗೆ ಎಲ್ಲವನ್ನೂ ಬರೆದಿದ್ದನು. ಅವನಿಗೆ ನನ್ನೊಂದಿಗೆ ಇರುವ ಆಸೆ ಇರಲಿಲ್ಲ. ನಾನು ಕೂಡ ಹೇಳಿದೆ, ಒಂದು ವೇಳೆ ನಿನಗೆ ಅವಳು ಅಷ್ಟೊಂದು ಇಷ್ಟವಾದರೆ ನಾವು ಬೇರ್ಪಡೋಣ ಅಂತ ಹೇಳಿ ನಾನು ಅವನಿಂದ ವಿಚ್ಛೇದನ ಪಡೆದುಕೊಂಡೆ. ಈಗ ನಾನು ಒಬ್ಬಳೇ ಕೆಲಸ ಮಾಡಿ ನನ್ನ ಮನೆ ಖರ್ಚು ನೋಡಿಕೊಳ್ಳುತ್ತಿದ್ದೇನೆ. ಕಳೆದ 3 ವರ್ಷಗಳಿಂದ ನಾನು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಇಲ್ಲಿನ ಮಾಲೀಕರು ಚೆನ್ನಾಗಿದ್ದಾರೆ, ಆದರೆ ನನಗೆ ಮತ್ತೊಮ್ಮೆ ಮದುವೆಯಾಗಬೇಕೆಂಬ ಆಸೆ ಇಲ್ಲ. ಜೊತೆ ಕೆಟ್ಟದ್ದು ಆಯ್ತು, ಆದರೆ ಪ್ರತಿ ಬಾರಿಗೆ ನಮ್ಮ ಜೀವನದಲ್ಲಿ ಕೆಟ್ಟದ್ದು ಆಗಬೇಕು ಎಂಬುದೇನಿಲ್ಲ, ಅನೇಕ ಜನ ನನಗೆ ಹೇಳಿದ್ದಾರೆ. ಅದೇ ಫ್ಯಾಕ್ಟರಿಯಲ್ಲಿ ರಮೇಶ್ ಎಂಬ ಹುಡುಗ ಕೆಲಸ ಮಾಡುತ್ತಿದ್ದ. ರಮೇಶ್ ಒಳ್ಳೆಯ ಹುಡುಗ. ಅವನು ನನ್ನನ್ನು ಬಹಳಷ್ಟು ಇಷ್ಟಪಡುತ್ತಿದ್ದ. ಅನೇಕ ಬಾರಿ ನನಗೆ ನಾವು ಮದುವೆಯಾಗೋಣ ಅಂತ ಹೇಳಿದ್ದಾನೆ. ಅವನು ಮದುವೆಯಾದಿಲ್ಲ. ಅವನಿಗೆ ನನ್ನ ಮೇಲೆ ತುಂಬಾ ಪ್ರೀತಿ ಇತ್ತು, ಆದರೆ ನನಗೆ ಯಾರ ಮೇಲೂ ನಂಬಿಕೆ ಇರಲಿಲ್ಲ. ಹಾಗಾಗಿ ರಮೇಶ್ ಮೇಲೆ ನನಗೆ ನಂಬಿಕೆ ಇರಲಿಲ್ಲ. ರಮೇಶ್ ನನಗೆ ಇಷ್ಟವಾಗುತ್ತಿದ್ದ ಹಂತದಲ್ಲಿ ರಮೇಶ್ ನನ್ನ ಜೊತೆ ಹತ್ತಿರವಾದಾಗ ಇಬ್ಬರ ಪ್ರೀತಿ ಒಂದು ಹಂತವನ್ನು ಮುಟ್ಟಿತ್ತು. ಆದರೆ ನನ್ನ ಮನದೊಳಗೆ ಒಂದು ಭಯ ಆವರಿಸಿತು. ಅದೇನೆಂದರೆ, ನನ್ನ ಗಂಡ ನನ್ನ ಮೇಲೆ ಏನು ಮಾಡಿದ್ದನೋ ಅದನ್ನೇ ರಮೇಶ್ ಮಾಡಿದರೆ ನಾನು ತುಂಬಾ ಭಯವಾಯಿತು. ಹಾಗಾಗಿ ರಮೇಶಿಂದ ದೂರ ಇರೋಕೆ ನಾನು ಪ್ರಯತ್ನಿಸಿದೆ. ಆದರೆ ರಮೇಶ್ ನನ್ನ ಹತ್ತಿರ ಬರುತ್ತಿದ್ದ. ಒಂದು ದಿನ ರಮೇಶ್ ನನ್ನ ಹುಟ್ಟುಹಬ್ಬಕ್ಕೆ ಒಂದು ಸೀರೆ ತಂದು ನನ್ನ ಮನೆಗೆ ಬಂದ.
ಕೇಕ್ ಕೂಡ ತಂದಿದ್ದ. ಅವನ ಮನಸ್ಸಿನಲ್ಲಿ ಏನಿದೆ ಅಂತ ನನಗೆ ಅರ್ಥ ಆಯಿತು. ಮನೆಯಲ್ಲಿ ಯಾರೂ ಇರಲಿಲ್ಲ, ನಾನು ಒಬ್ಬಳೇ ಇದ್ದೆ. ಅವನು ಕೇಕ್ ಮತ್ತು ಸೀರೆ ತಂದಿದ್ದ. ನಾನು ಏನಿದು ಅಂತ ಕೇಳಿರುವಾಗ ಅವನು ನಿಮಗಾಗಿ ಸೀರೆ ಮತ್ತು ಕೇಕ್ ತಂದಿದ್ದೇನೆ ಅಂತ ಹೇಳಿದ. ನಾನು ತುಂಬಾ ಸಂತೋಷವಾದೆ. ಇದುವರೆಗೂ ಯಾರೂ ನನ್ನ ಹುಟ್ಟುಹಬ್ಬವನ್ನು ಹೀಗೆ ಆಚರಿಸಿರಲಿಲ್ಲ. ಮೊದಲ ಬಾರಿಗೆ ರಮೇಶ್ನನ್ನು ಭೇಟಿಯಾದಾಗ ಅವನು ತುಂಬಾ ಒಳ್ಳೆಯವನು ಮತ್ತು ಸ್ವಭಾವದಿಂದಲೂ ಒಳ್ಳೆಯವನು ಎಂದು ನನಗೆ ಅನಿಸಿತು. ನನ್ನ ಮನಸ್ಸಿನಲ್ಲಿ ಯೋಚನೆಗಳು ತಿರುಗುತ್ತಿದ್ದವು. ಅಷ್ಟರಲ್ಲಿ ರಮೇಶ್ ನನ್ನನ್ನು ಕೇಳಿದ, ಏನು ಯೋಚಿಸುತ್ತಿದ್ದೀಯಾ? ಬಾ, ಒಳಗೆ ಬಂದು ಕೇಕ್ ಕತ್ತರಿಸೋಣ. ಈ ಸೀರೆ ಉಟ್ಟುಕೊಂಡು ಬಾ ಅಂತ ಹೇಳಿ ನನಗೆ ಹೊಸ ಸೀರೆ ಕೊಟ್ಟ. ಈ ಸೀರೆ ಉಟ್ಟು ನೀನು ಹೇಗೆ ಕಾಣುತ್ತೀಯೋ ನೋಡೋಣ, ಅದಾದರೆ ಕೇಕ್ ಕತ್ತರಿಸೋಣ ಎಂದನು. ಅದರಾದರ ನಾನು ಆ ಸೀರೆ ತೆಗೆದುಕೊಂಡು ಮನೆಗೆ ಒಳಗೆ ಹೋದೆ. ನಮ್ಮ ಮನೆ ಎರಡು ಕೊಠಡಿಗಳಿದ್ದವು. ಅವನು ಹೊರಗಿನ ಕೊಠಡಿಯಲ್ಲಿ ಕುಳಿತಿದ್ದ. ನಾನು ಒಳಗಿನ ಕೊಠಡಿಗೆ ಹೋದೆ. ಅಲ್ಲಿಯೇ ಅಡುಗೆ ಮನೆಯೂ ಇತ್ತು. ನಾನು ಅಲ್ಲಿಯೇ ನನ್ನ ಸೀರೆ ತೆಗೆದು ಹೊಸ ಸೀರೆ ಉಡಲು ಹೋಗಿದ್ದೆ. ಶುರು ಮಾಡಿದೆ. ಅಷ್ಟರಲ್ಲಿ ರಮೇಶ್ ಮೆಲ್ಲನೆ ನನ್ನ ಬಳಿ ಬಂದು ನಾನು ಸೀರೆ ಉಡುವುದನ್ನು ನೋಡುತ್ತಿದ್ದಾಗ ರಮೇಶ್ ಏನು ನೋಡುತ್ತಿದ್ದೀಯಾ ಅಂತ ಕೇಳಿದೆ. ನೀವು ಸೀರೆ ಉಡುವುದನ್ನು ನೋಡುತ್ತಿದ್ದೇನೆ ಅಂತ ಹೇಳಿದ್ದಾರೆ. ಸ್ವಲ್ಪ ಹೊತ್ತಿನ ನಂತರ ರಮೇಶ್ ನನ್ನನ್ನು ಕೇಳಿದ, ವಂದನಾ, ನನಗೆ ನೀನು ತುಂಬಾ ಇಷ್ಟ, ನಾವು ಮದುವೆಯಾಗೋಣ, ನಾವಿಬ್ಬರೂ ಜೊತೆಯಲ್ಲೇ ಇರಬಹುದು. ನಾನು ನಿನ್ನನ್ನು ಎಂದಿಗೂ ಬಿಡುವುದಿಲ್ಲ ಅಂತ ಹೇಳಿದರು. ನಾನು ರಮೇಶ್, ಎಲ್ಲವೂ ಸರಿಯಾಗಿದೆ, ಆದರೆ ಇದನ್ನು ಈಗ ಮಾಡುವುದು ತಪ್ಪು. ನೀವು ಹೊರಗೆ ಕುಳಿತುಕೊಳ್ಳಿ, ನಾನು ಬರುತ್ತೇನೆ ಎಂದು ಹೇಳಿ ಅವನನ್ನು ಹೊರಗೆ ಕಳುಹಿಸಲು ಪ್ರಯತ್ನಿಸಿದೆ. ಆದರೆ ರಮೇಶ್ ಕೇಳಲಿಲ್ಲ. ಆತ ನನ್ನ ಬಳಿಗೆ ಬಂದು ನನ್ನ ತುಟಿಗಳ ಮೇಲೆ ಮುತ್ತಿಟ್ಟನು. ನನಗೂ ಮುಜುಗರ ಆಗುತ್ತಿತ್ತು. ನನ್ನ ದೇಹದಲ್ಲಿ ಕಂಪನ ಉಂಟಾಯಿತು. ಅನೇಕ ವರ್ಷಗಳ ನಂತರ ನನ್ನ ದೇಹವನ್ನು ರಮೇಶ್ ಮುಟ್ಟಿದ್ದ. ಇಂದು ನನ್ನ ಹುಟ್ಟುಹಬ್ಬದ ದಿನ. ರಮೇಶ್ ನನ್ನ ಗಂಡನಲ್ಲದಿದ್ದರೂ ನನಗೆ ಬಹಳ ಸಂತೋಷವಾಗುತ್ತಿತ್ತು. ಆದರೆ ಇದು ಸರಿಯಲ್ಲ ಎಂದು ನನ್ನ ಮನಸ್ಸು ಹೇಳುತ್ತಿತ್ತು. ಯಾಕೆಂದರೆ ರಮೇಶನೊಂದಿಗೆ ನನಗೆ ಯಾವುದೇ ಸಂಬಂಧವಿರಲಿಲ್ಲ. ಎಲ್ಲವನ್ನೂ ಮುಗಿಸಿದ ನಂತರ ರಮೇಶ್ ಹೊರಗಿನ ಕೋಣೆಗೆ ಹೋಗಿ ಕುಳಿತನು. ನಾನು ರಮೇಶ್ ಕೊಟ್ಟ ಸೀರೆ ಉಟ್ಟು ಹೊರಗೆ ಬಂದೆ. ನನ್ನನ್ನು ನೋಡಿ ರಮೇಶ್ ಎದ್ದು ನನ್ನ ಬಳಿಗೆ ಬಂದು ನನ್ನ ಹಣೆಯ ಮೇಲೆ ಮುತ್ತಿಟ್ಟು, ನಾವು ಶೀಘ್ರದಲ್ಲೇ ಮದುವೆಯಾಗೋಣ ಎಂದು ಹೇಳಿದನು. ಇದನ್ನು ಕೇಳಿ ನಾನು ಬಹಳ ಸಂತೋಷಪಟ್ಟೆ. ನಾವು ಇಬ್ಬರೂ ಒಟ್ಟಿಗೆ ಕೇಕ್ ಕತ್ತರಿಸಿದೆವು. ನಂತರ ನಾವು ಊಟ ಮಾಡಿದೆವು. ಊಟ ಮುಗಿಸಿ ರಮೇಶ್ ಮನೆಗೆ ಹೋದನು. ಮರುದಿನ ನಾನು ಕಾರ್ಖಾನೆಗೆ ಕೆಲಸ ಹೋದೆ. ನಾನು ಫ್ಯಾಕ್ಟರಿ ಮಾಲೀಕಿಗಳಿಗೆ ನಾನು ಮತ್ತು ರಮೇಶ್ ಮದುವೆಯಾಗುತ್ತಿರುವ ಬಗ್ಗೆ ಹೇಳಿದೆ. ಎಂದಾದರೆ ನಾನು ಇನ್ನು ಮುಂದೆ ಕೆಲಸಕ್ಕೆ ಬರುವುದಿಲ್ಲವೆಂದು ಹೇಳಿದೆ. ಸರಿಯಾಗಿದೆ ಎಂದು ಹೇಳಿ ಮಾಲೀಕರು ನನಗೆ ಹಣವನ್ನು ಕೊಟ್ಟರು. ನಾವು ಇಬ್ಬರೂ ಮದುವೆಯಾದೆವು. ಈಗ ಕೊನೆಗೆ ರಮೇಶ್ ನನ್ನೊಂದಿಗೆ ನನ್ನ ಮನೆಯಲ್ಲೇ ಇರುತ್ತಾನೆ. ನಾವು ಇಬ್ಬರೂ ಈಗ ಗಂಡ ಹೆಂಡತಿಯಂತೆ ಇದ್ದೇವೆ. ಈಗ ನಮ್ಮ ನಡುವೆ ಗಂಡ ಹೆಂಡತಿಯ ನಡುವೆ ನಡೆಯುವ ಎಲ್ಲಾ ವಿಷಯಗಳು ನಡೆಯುತ್ತವೆ. ಆದ್ದರಿಂದ ನನಗೆ ಏನೂ ಅನಿಸುತ್ತಿಲ್ಲ. ಆದರೆ.
ರಮೇಶನ ಬಗ್ಗೆ ನಾನು ಯೋಚಿಸಿದ್ದರೂ ನನಗೆ ಬಹಳ ಬೇಸರವಾಗಿದೆ. ರಮೇಶ್ ನನಗೆ ತೊಂದರೆ ಕೊಟ್ಟರೆ ಏನಾಗುತ್ತದೆ ಎಂಬ ಭಯ ನನ್ನಲ್ಲಿ ಯಾವಾಗಲೂ ಇರುತ್ತಿತ್ತು. ಆದರೆ ರಮೇಶ್ ತುಂಬಾ ಒಳ್ಳೆಯ ಹುಡುಗನಾಗಿದ್ದಾನೆ. ಅವನು ನನ್ನೊಂದಿಗೆ ಅಂತಹ ಕೆಲಸ ಮಾಡಲಿಲ್ಲ. ಅವನು ಹೇಳಿದಂತೆ ನನ್ನೊಂದಿಗೆ ಮದುವೆಯಾಗಿ ಇಂದು ನನ್ನೊಂದಿಗೆ ಇದ್ದಾನೆ. ನಾನು ಹೆಂಡತಿಯಾಗಿ ಅವನಿಗೆ ಯಾವುದೇ ಕೊರತೆಯನ್ನು ತೋರಿಸಿಲ್ಲ. ನಾವು ಇಬ್ಬರೂ ಒಟ್ಟಾಗಿ ಕೆಲಸ ಮಾಡುತ್ತೇವೆ ಮತ್ತು ಈಗ ಇಬ್ಬರೂ ಸುಖವಾಗಿದ್ದೇವೆ. ನನಗೆ ಮೊದಲು ಮದುವೆಯಾಗಿದ್ದರೂ ಸಹ ರಮೇಶ್ ನನ್ನೊಂದಿಗೆ ಮದುವೆಯಾಗಲು ಒಪ್ಪಿದನು. ನನ್ನ ಮೊದಲ ಗಂಡನೊಂದಿಗೆ ಒಂದು ರಾತ್ರಿ ಕೂಡ ಆನಂದದಿಂದ ಕಳೆಯಲಿಲ್ಲ. ರಮೇಶನೊಂದಿಗೆ ನನ್ನ ಅಪೂರ್ಣತೆಗಳು ಪೂರ್ಣಗೊಂಡವು ಮತ್ತು ಈಗ ನಾನು ರಮೇಶನೊಂದಿಗೆ ನಿಜವಾಗಿಯೂ ಸಂತೋಷವಾಗಿದ್ದೇನೆ. ದುಡುಕಿ ಯಾವುದೇ ನಿರ್ಧಾರವನ್ನು ಮೊದಲೇ ತೆಗೆದುಕೊಳ್ಳುವುದು ಬಹಳ ತಪ್ಪು. ಆದರೆ ಏನು ಮಾಡುವುದು, ನನಗೆ ಈಗಾಗಲೇ ಎಲ್ಲ ವಿಷಯಗಳಿಂದ ಬಹಳ ತೊಂದರೆಯಾಗಿತ್ತು. ಅದಕ್ಕಾಗಿ ರಮೇಶನ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳಬೇಕಾಯಿತು. ದೇವರ ಕೃಪೆಯಿಂದ ನಾನು ತೆಗೆದುಕೊಂಡ ನಿರ್ಧಾರ ಸರಿಯಾಯಿತೆಂದು ನಾನು ಖಚಿತವಾಗಿದೆ. ನಾನು ಮತ್ತೊಮ್ಮೆ ಮದುವೆಯ ಮೇಲೆ ನಂಬಿಕೆ ಇಟ್ಟೆ ಮತ್ತು ಇಂದು ನಾನು ನಿಜವಾಗಿಯೂ ಸಂತೋಷವಾಗಿದ್ದೇನೆ. ನನ್ನಂತಹ ಅನೇಕ ಹುಡುಗಿಯರಿಗೆ ಇಂತಹ ವಿಷಯಗಳು ಸಂಭವಿಸುತ್ತಿರಬಹುದು, ಆದರೆ ಅವರು ನನ್ನಂತೆಯೇ ನಿರ್ಧಾರ ತೆಗೆದುಕೊಳ್ಳಬೇಕೆಂದು ನಾನು ಬಯಸುವುದಿಲ್ಲ, ಏಕೆಂದರೆ ಕೆಲವು ಹುಡುಗಿಗಳು ಸಹಿಸಿಕೊಳ್ಳುತ್ತಾರೆ ಮತ್ತು ಕೆಲವರು ತೊಂದರೆಗಳಿಂದಾಗಿ ಮೌನವಾಗಿರುತ್ತಾರೆ. ನನ್ನೊಂದಿಗೆ ಏನಾಯಿತೆಂದು ನಾನು ನಿಮಗೆ ಹೇಳಿದೆ. ನನ್ನಂತೆಯೇ ಇತರರೊಂದಿಗೆ ಘಟನೆ ಸಂಭವಿಸಬಾರದು ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಇಂತಹ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಇಂತಹ ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.